ನಾಮಪದಗಳಿಗೆ ಬೇರೆ ಬೇರೆ ಅರ್ಥಗಳಲ್ಲಿ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳು. ನಾಮಪದಗಳಿಗೆ ಬೇರೆ ಬೇರೆ ಅರ್ಥಗಳಲ್ಲಿ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳೇ ತದ್ದಿತಾಂತಗಳು. ತದ್ದಿತಾಂತ ಅಂತಂದರೆ ನಮಗೇನು ನೆನಪಾಗಬೇಕು? ನಾಮಪದ. ನಾಮಪದಗಳ ಮೇಲೆ ಮಾತ್ರ ತದ್ದಿತ ಪ್ರತ್ಯಯಗಳು ಬರುತ್ತವೆ. ನಾಮಪದಗಳನ್ನು ಗುರುತಿಸಿಕೊಳ್ಳಿ. ತದ್ದಿತಾಂತಗಳ ವಿಧಗಳು. ಇದರಲ್ಲಿ ಮೂರು ಪ್ರಕಾರಗಳು: ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯ. ತದ್ದಿತಾಂತ ನಾಮ. ನಾಮಪದಗಳಿಗೆ ಇಗ, ಅಡಿಗ, ಕಾರ, ಕೋರ, ಗಾರ, ವಂತ, ವಾಳ, ಒಳ, ಅಳಿ, ಗುಳಿ, ಅರ, ಅನೆಯ ಮೊದಲಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನು ತದ್ದಿತಾಂತನಾಮ ಎನ್ನುವರು. ಗುರುತಿಸುವಿಕೆ. ಇವುಗಳು ವ್ಯಕ್ತಿಗಳನ್ನು ಸೂಚಿಸುತ್ತವೆ. ವ್ಯಕ್ತಿಗಳನ್ನು ನೆನಪಿಸಿಕೊಳ್ಳಿ. ಗಾರ, ಕಾರ, ವಂತ, ಇಗ, ಆಡಿಗ, ಇತಿ, ಇತ್ತಿ, ಗಿತ್ತಿ, ತಿ, ಎ, ಇ ಇವು ನಾಮಪದಗಳಿಗೆ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನು ತದ್ದಿತಾಂತ ನಾಮ ಎನ್ನುವರು. ನಾವು ತದ್ದಿತಾಂತ ನಾಮದ ಪ್ರತ್ಯಯಗಳನ್ನು ನೆನಪಿನಲ್ಲಿ ಇಟ್ಕೋಬೇಕು. ಇವುಗಳನ್ನು ನಾಮಪದಗಳಿಗೆ ಪ್ರಯೋಗ ಮಾಡಿದರೆ ನಮಗೆ ತದ್ದಿತಾಂತ ನಾಮಗಳು ಗುರುತಿಸಲಿಕ್ಕೆ ತುಂಬ ಸುಲಭ ಆಗುತ್ತೆ. ಉದಾಹರಣೆ: ಬಳೆಗಾರ, ಕೋಲುಕಾರ, ಕನ್ನಡಿಗ, ಸಿರಿವಂತ, ಒಕ್ಕಲಿಗ, ಮಾಲೆಗಾರ, ಬೇಟೆಗಾರ, ಲೆಕ್ಕಿಗ, ಸಾಲಗಾರ, ಗುಣವಂತ, ಬುದ್ಧಿವಂತ, ಮಡಿವಾಳ, ವಾಚಾಳಿ, ಲಂಚಗುಳಿ, ಓಲೆಕಾರ, ಹಾವಾಡಿಗ, ಲಂಚಕೋರ, ಹೂವಾಡಿಗ, ಕುಂಬಾರ, ಸಾಲಗಾರ, ಬಳೆಗಾರ್ತಿ, ಕೋಲುಕಾರ್ತಿ, ಕನ್ನಡತಿ, ಸಿರಿವಂತೆ, ಒಕ್ಕಲಗಿತ್ತಿ, ಮಾಲೆಗಾರ್ತಿ. ಗಾರ, ಕಾರ, ವಂತ, ಇಗ, ಅಡಿಗ ಈ ರೀತಿ ಪ್ರತ್ಯಯಗಳು, ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಪದವೇ ತದ್ದಿತಾಂತ ನಾಮ.
ತದ್ದಿತಾಂತ ಭಾವನಾಮ. ನಾಮಪದಗಳ ಮುಂದೆ ಭಾವಾರ್ಥಗಳಲ್ಲಿ ತನ, ಇಕೆ, ಪು, ಮೆ ಇವು ನಾಲ್ಕೇ ತದ್ದಿತಾಂತ ಭಾವನಾಮದ ಪ್ರತ್ಯಯಗಳು. ತನ, ಇಕೆ, ಪು, ಮೆ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನು ತದ್ದಿತಾಂತ ಭಾವನಾಮ ಎನ್ನುವರು. ಗುರುತಿಸುವಿಕೆ ವ್ಯಕ್ತಿಯ ಸ್ಥಿತಿಯನ್ನು ನೆನಪಿಸುತ್ತವೆ. ಜಾಣತನ, ಚಲುವಿಕೆ, ಕಪ್ಪು, ಪೆರ್ಮೆ, ಸಿರಿತನ, ಜಾಣ್ಮೆ, ಹಿರಿದರ ಭಾವ ಹಿರಿಮೆ, ದೊಡ್ಡತನ, ಬಡತನ, ಹೊಸತನ. ತನ, ಇಕೆ, ಪು, ಮೆ ತದ್ದಿತ ಪ್ರತ್ಯಯಗಳು ನಾಮಪದಗಳ ಮುಂದೆ ಸೇರಿದರೆ ತದ್ದಿತಾಂತ ಭಾವನಾಮಗಳು ರೂಪುಗೊಳ್ಳುತ್ತವೆ. ತದ್ದಿತಾಂತ ಅವ್ಯಯ. ನಾಮಪದಗಳ ಮುಂದೆ ಅಂತೆ, ಓಲ್, ವರೆಗೆ, ತನಕ, ಮಟ್ಟಿಗೆ, ಓಸ್ಕರ, ಓಸುಗ, ಆಗಿ, ಇಂತ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತಾವ್ಯಯಗಳು ಉಂಟಾಗುತ್ತವೆ. ಗುರುತಿಸುವಿಕೆ ತದ್ದಿತಾಂತ ಅವ್ಯಯಗಳಾದ ಮೇಲೆ ವಿಭಕ್ತಿ ಪ್ರತ್ಯಯಗಳನ್ನು ಹಚ್ಚಿದರೆ ಸೇರುವುದಿಲ್ಲ, ಇದನ್ನು ಗಮನಿಸಿ. ಅವ್ಯಯಗಳಲ್ಲಿ ತದ್ದಿತಾಂತಾವ್ಯಯ, ಕೃದಂತಾವ್ಯಯ ಇವೆರಡು ಇದ್ದಾವೆ. ಇವುಗಳನ್ನು ಇಲ್ಲಿ ನೀವು ತಿಳಿದುಕೊಳ್ಳಿ. ನಾಮಪದಗಳ ಮುಂದೆ ಅಂತೆ, ಓಲ್, ಓಲು, ತನಕ, ವರೆಗೆ, ಇಂತ, ಆಗಿ, ಓಸುಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತ ಅವ್ಯಯಗಳಾಗುತ್ತವೆ. ತದ್ದಿತಾಂತ ಅವ್ಯಯಗಳಾದ ಮೇಲೆ ವಿಭಕ್ತಿ ಪ್ರತ್ಯಯಗಳನ್ನು ಹಚ್ಚಿದರೆ ಸೇರುವುದಿಲ್ಲ, ಇದನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಿ. ಉದಾಹರಣೆ: ಚಂದ್ರನಂತೆ, ಚಂದ್ರನ ಓಲ್, ನನ್ನ ಓಲು, ಮನೆಯ ಓಲು, ಕರಡಿ ಓಲ್, ಮನೆಯ ತನಕ, ಶಾಲೆಯವರೆಗೆ, ಇವಳ ಮಟ್ಟಿಗೆ, ನನಗೋಸ್ಕರ, ರಾಧೆಗಿಂತ ನಿನಗಾಗಿ, ಅವನಂತೆ, ಅವನ ಓಲ್, ಅವಳ ಓಲು, ಇದರ ಓಲ್, ನದಿಯ ಓಲ್, ಹಿಮಾಲಯದ ತನಕ, ಪಟ್ಟಣದವರೆಗೆ, ಸುಂದರನ ಮಟ್ಟಿಗೆ, ಬೆಕ್ಕಿಗೋಸ್ಕರ, ಅದಕ್ಕಿಂತ, ಇದಕ್ಕಾಗಿ. ಕೃದಂತಗಳು. ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತಗಳಾಗುತ್ತವೆ. ಕೃದಂತ ಅಂದರೆ ನಮಗೆ ಏನು ನೆನಪಾಗಬೇಕು? ಧಾತು. ತದ್ದಿತ ಅಂದರೆ ಏನು ನೆನಪಾಗಬೇಕು? ನಾಮಪದ. ಇವೆರಡನ್ನು ನಾವು ಗಮನದಲ್ಲಿಟ್ಕೊಂಡ್ರೆ ತುಂಬ ಸುಲಭವಾಗಿ ಇವುಗಳನ್ನು ಗುರುತಿಸಬಹುದು.
ತದ್ದಿತಾಂತ ಅಂದರೆ ನಾಮಪದ, ಕೃದಂತ ಅಂದರೆ ಧಾತು. ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಥವಾ ಕ್ರಿಯಾಪ್ರಕೃತಿ ಎಂದು ಕರೆಯುತ್ತೇವೆ. ಕ್ರಿಯಾಪದಗಳನ್ನು ನೆನಪಿಸಿಕೊಳ್ಳಿ. ಉದಾಹರಣೆ: ಓಡು, ತಿನ್ನು, ಬರೆ. ಕೃದಂತಗಳ ವಿಧಗಳು. ಇದರಲ್ಲೂ ಸಹಿತ ತದ್ದಿತಾಂತಗಳ ತರಹ ಮೂರು ಪ್ರಕಾರಗಳು: ಕೃದಂತನಾಮ, ಕೃದಂತ ಭಾವನಾಮ, ಕೃದಂತಾವ್ಯಯ. ಕೃದಂತನಾಮ ಧಾತುಗಳಿಗೆ ಕರ್ತೃ ಮೊದಲಾದ ಅರ್ಥದಲ್ಲಿ ಸಾಮಾನ್ಯವಾಗಿ ಅ ಎಂಬ ಕೃತ್ ಪ್ರತ್ಯಯ ಸೇರಿ ಆಗುವ ಪದಗಳನ್ನು ಕೃದಂತನಾಮಗಳು ಎನ್ನುವರು. ಧಾತುವಿಗೂ ಕೃತ್ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಕಾಲಸೂಚಕ ಪ್ರತ್ಯಯಗಳು ಸೇರಿಕೊಳ್ಳುತ್ತವೆ. ಧಾತುಗಳಿಗೆ ಅ ಎಂಬ ಕೃತ್ ಪ್ರತ್ಯಯ ಸೇರಿ ಕೃದಂತನಾಮ ಉಂಟಾಗುತ್ತದೆ. ಇದರ ಮಧ್ಯದಲ್ಲಿ ಕಾಲಸೂಚಕ ಪ್ರತ್ಯಯಗಳು ಸೇರಿಕೊಳ್ಳುತ್ತವೆ. ಓಡು ಎನ್ನುವುದು ಧಾತು, ವ ಎನ್ನುವುದು ಕಾಲಸೂಚಕ ಪ್ರತ್ಯಯ, ಅ ಎನ್ನುವುದು ಕೃತ್ ಪ್ರತ್ಯಯ. ಓಡುವ, ಓಡಿದ, ಓಡದ. ಗುರುತಿಸುವಿಕೆ: ಧಾತುಗಳ ಮೇಲೆ ಕಾಲಸೂಚಕ ಪ್ರತ್ಯಯಗಳು ವ, ಉವ, ದ, ಅದ ಬಂದು ಕೃತ್ ಪ್ರತ್ಯಯಗಳು ಅ ಕೊನೆಯಲ್ಲಿ ಇರುತ್ತವೆ. ವ್ಯಕ್ತಿಯ ಕ್ರಿಯೆಯನ್ನು ನೆನಪಿಸಿಕೊಳ್ಳಿ. ಇದರಲ್ಲಿ ಕೃದಂತ ನಾಮದಲ್ಲಿ ಮೂರು ಪ್ರಕಾರಗಳು: ವರ್ತಮಾನ ಕೃದಂತ, ಭೂತ ಕೃದಂತ, ನಿಷೇಧ ಕೃದಂತ. ವರ್ತಮಾನ ಕೃದಂತದ ಪ್ರತ್ಯಯ ವ ಅಥವಾ ಉವ. ಕಾಲಸೂಚಕ ಪ್ರತ್ಯಯದಲ್ಲಿ ವರ್ತಮಾನದ್ದು ಉತ್ತ ಆದರೆ ಕೃದಂತದಲ್ಲಿ ಅದರ ಪ್ರತ್ಯಯ ವ. ಭೂತ ಕೃದಂತ ಇದರ ಪ್ರತ್ಯಯ ದ, ನಿಷೇಧ ಕೃದಂತದ ಪ್ರತ್ಯಯ ಅದ. ಓಡುವ, ಬಾಳುವ, ಬರೆಯುವ, ತಿನ್ನುವ, ನಡೆಯುವ ಇವು ವರ್ತಮಾನ ಕೃದಂತಕ್ಕೆ ಉದಾಹರಣೆಗಳು. ಓಡಿದ, ಬಾಳಿದ, ಬರೆದ, ತಿಂದ, ನಡೆದ ಇವು ಭೂತ ಕೃದಂತಕ್ಕೆ ಉದಾಹರಣೆಗಳು. ಓಡದ, ಬಾಳದ, ಬರೆಯದ, ತಿನ್ನದ, ನಡೆಯದ ಇವು ನಿಷೇಧ ಕೃದಂತಕ್ಕೆ ಉದಾಹರಣೆಗಳು. ನಿಷೇಧ ಅಂದರೆ ಒಂದು ಕ್ರಿಯೆ ನಡೆದಿಲ್ಲ. ನಾವಿಲ್ಲಿ ಗಮನಿಸಬಹುದು, ಕೊನೆಯಲ್ಲಿ ಅ ಅಂತಕ್ಕಂತಹ ಪ್ರತ್ಯಯ ಇದೆ, ಅದು ಕೃತ್ ಪ್ರತ್ಯಯ. ಇಲ್ಲಿ ವರ್ತಮಾನ ಕೃದಂತ, ಭೂತ ಕೃದಂತ, ನಿಷೇಧ ಕೃದಂತವನ್ನು ಹೇಗೆ ಗುರುತಿಸುವುದೆಂದರೆ, ಕೊನೆಯಲ್ಲಿ ಮೊದಲಿಗೆ ಧಾತು ಇರುತ್ತೆ, ಮಧ್ಯದಲ್ಲಿ ಕಾಲಸೂಚಕ ಪ್ರತ್ಯಯ ಇರುತ್ತೆ. ಕಾಲಸೂಚಕ ಪ್ರತ್ಯಯದ ಮೇಲೆ ವರ್ತಮಾನ ಕೃದಂತ, ಭೂತ ಕೃದಂತ, ನಿಷೇಧ ಕೃದಂತವನ್ನು ನಾವು ಗುರುತಿಸಬಹುದು. ಕೊನೆಯಲ್ಲಿ ಅ ಅಂತಕ್ಕಂತಹ ಪ್ರತ್ಯಯ ಇರುತ್ತದೆ. ಕೃದಂತ ಭಾವನಾಮ. ಧಾತುಗಳಿಗೆ ಭಾವಾರ್ಥದಲ್ಲಿ ಇಕೆ, ಇಗೆ, ಗೆ, ಟ, ತ, ಇತ, ಅವು, ಉ, ಕೆ, ತೆ, ಪು, ಒಳಿಕೆ, ವನಿಗೆ ಮುಂತಾದ ಪ್ರತ್ಯಯಗಳು ಸೇರಿ ಕೃದಂತ ಭಾವನಾಮವಾಗುತ್ತದೆ. ಧಾತುಗಳಿಗೆ ಇವೆಲ್ಲ ಪ್ರತ್ಯಯಗಳು ಕೃತ್ ಪ್ರತ್ಯಯಗಳು ಸೇರುವುದರಿಂದ ಕೃದಂತ ಭಾವನಾಮಗಳು ಉಂಟಾಗುತ್ತವೆ. ಗುರುತಿಸುವಿಕೆ: ಕ್ರಿಯೆಯ ಭಾವವನ್ನು ನೆನಪಿಸಿಕೊಳ್ಳಿರಿ. ಓಡುವುದರ ಭಾವ ಓಟ, ಆಡುವುದರ ಭಾವ ಆಟ, ನೋಡುವುದರ ಭಾವ ನೋಟ, ತಿನ್ನುವುದರ ಭಾವ ತಿನ್ನುವಿಕೆ. ಓಟ, ಬಾಳುವಿಕೆ, ಅಂಜುವುದರ ಭಾವ ಅಂಜಿಕೆ, ಉಡುವುದರ ಭಾವ ಉಡುಗೆ, ನಗುವುದರ ಭಾವ ನಗುವುದು, ನೆನೆಯುವುದರ ಭಾವ ನೆನಪು, ಹೊಲಿಗೆ, ಮಾಟ, ನಡೆತ, ನೋಟ, ಬರೆಯುವಿಕೆ, ನಂಬಿಕೆ, ತೊಡುಗೆ, ತಿನ್ನುವುದು, ಮೆರವಣಿಗೆ, ನೋವು, ತಿನ್ನುವಿಕೆ, ಒಪ್ಪಿತ. ಕೃದಂತಾವ್ಯಯಗಳು. ಧಾತುಗಳ ಮೇಲೆ ಉತ್ತ, ಅದೆ, ದರೆ, ಅಲು, ಅಲಿಕೆ, ಅ, ಇ, ದು ಇತ್ಯಾದಿ ಪ್ರತ್ಯಯಗಳು ಸೇರಿ ಕೃದಂತಾವ್ಯಯಗಳು ಉಂಟಾಗುತ್ತವೆ. ಗುರುತಿಸುವಿಕೆ: ಕೃದಂತಾವ್ಯಯಗಳಾದ ನಂತರ ವಿಭಕ್ತಿ ಪ್ರತ್ಯಯಗಳು ಹತ್ತುವುದಿಲ್ಲ. ಇವುಗಳನ್ನು ಬಳಸಿಕೊಂಡು ವಾಕ್ಯ ರಚಿಸಿದರೆ ಸ್ತ್ರೀಲಿಂಗ, ಪುಲ್ಲಿಂಗ, ಕಾಲ, ವಚನದಲ್ಲೂ ಬದಲಾಗುವುದಿಲ್ಲ. ಅವ್ಯಯ ಅಂದರೆ ಯಾವುದೇ ಕಾರಣಕ್ಕೂ ಬದಲಾಗುವುದಿಲ್ಲ, ಇದ್ದ ಹಾಗೆಯೇ ಇರುವುದಕ್ಕೆ ಅವ್ಯಯ ಎಂದು ಕರೆಯುತ್ತೇವೆ. ಅದೇ ರೀತಿ ಕೃದಂತಾವ್ಯಯ. ಮಾಡುತ್ತಾ, ಮಾಡದೆ, ಮಾಡಲು, ಮಾಡಲಿಕ್ಕೆ, ಮಾಡ, ಮಾಡಿ, ಬರೆದು, ತಿಂದು, ನೋಡುತ್ತಾ, ತಿನ್ನುತ್ತಾ, ಬರದೆ, ನೋಡಲು, ಕೇಳಿ, ಕೇಳಲಿಕ್ಕೆ, ನೋಟ, ನೋಡ, ಮಾಡುತ್ತಾ, ನಡೆಯುತ್ತಾ, ಓಡಿ.